ದೇವಸ್ಥಾನ ಪ್ರವೇಶಕ್ಕಿಂತ ಮುಂಚೆ ಶರ್ಟ್ ತೆಗೆಯುವ, ಮೇಲಂಗಿ ಕಳಚುವ ರೂಢಿ ಅತ್ಯಂತ ಕೆಟ್ಟದ್ದು. ಮೇಲಂಗಿ ತೆಗೆಯುವುದರ ಹಿಂದಿದೆ ಜಾತಿ ಧರ್ಮದ ಲೆಕ್ಕಾಚಾರ ಇದೆ. ಇಲ್ಲಿ ಶರ್ಟ್ ತೆಗೆಸೋದು ಯಾಕೆ ಅಂದರೆ ಅವ್ರ ಜಾತಿ ಯಾವುದು, ಅವ್ರ ಧರ್ಮ ಯಾವುದು ಅಂತ ತಿಳ್ಕೊಳ್ಳೋಕ್ಕೆ. ಕೇರಳದ ಶಿವಗಿರಿ ಮಠದ ಮುಖ್ಯಸ್ಥ ಸಚ್ಚಿದಾನಂದ ಸ್ವಾಮೀಜಿ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ರಾಜ್ಯದ ಅನೇಕ ದೇವಾಲಯಗಳಲ್ಲಿ ಈ ಪದ್ಧತಿ ಇದೆ. ಕೇರಳ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಅನೇಕ ದೇವಾಲಯಗಳಲ್ಲಿ ಈ ಪದ್ಧತಿ ಇದೆ, ಇದೊಂದು ಸಾಮಾಜಿಕ ಪಿಡುಗಿದು, ತೆಗೆದು ಹಾಕಿ ಅಂತ ಈ ಪಿಡುಗನ್ನೇ ತೆಗೆದು ಹಾಕಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ತೀರ್ಥೋದ್ಭವ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ್ರು ಅವರು. ಕೆಲವು ದೇವಸ್ಥಾನಗಳಲ್ಲಿ ಅನ್ಯ ಧರ್ಮೀಯರಿಗೆ ಪ್ರವೇಶ ಇರಲ್ಲ, ಕೆಲವು ಶ್ರೀ ನಾರಾಯಣ ದೇವಸ್ಥಾನಗಳಲ್ಲಿಯೂ ಕೂಡ ಇದೇ ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ನನಗೆ ತುಂಬ ಅತೀವ ವಿಷಾದ ಇದೆ ಅಂತ ಸ್ವಾಮೀಜಿ ಹೇಳಿದ್ದಾರೆ. ಕೇರಳದ ಪ್ರಮುಖ ಹಿಂದೂ ಸನ್ಯಾಸಿಯಾಗಿದ್ದಾರೆ ಸಚ್ಚಿದಾನಂದ ಸ್ವಾಮಿಯವರು. ಶ್ರೀಗಳ ಮಾತಿಗೆ ಕೇರಳದ ಸಿಎಂ ಪಿಣರಾಯಿ ವಿಜಯನ್ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ ಕೂಡ. ಸ್ವಾಮೀಜಿ ತಮ್ಮ ಮಾತಿನ ಮೂಲಕ ಸಾಮಾಜಿಕ ಸುಧಾರಣೆಯ ಸಂದೇಶವನ್ನು ಸಾರಿದ್ದಾರೆ. ಇಂತಹ ಪದ್ಧತಿಯ ನಿಷೇಧಕ್ಕೆ ಕ್ರಮ ತೆಗೆದುಕೊಳ್ತೀವಿ ಅಂತ kerala cm ಹೇಳಿದ್ದಾರೆ.